ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಿನ್ನೆ ಡೊನಾಲ್ಡ್ ಟ್ರಂಪ್ ಅವರ ಒಂದು ಭಾಳ ಕೆಟ್ಟ ಹೇಳಿಕೆಯನ್ನ ಹೇಳಿರ. ಅದ ಏನು ಹೇಳಿಕೆ ಹೇಳಿರಂತ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಮತ್ತೊಂದು ಏನಂತಂದ್ರೆ, ಆ ಹೇಳಿಕೆದಿಂದ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಇವತ್ತು ಯಾವ ಥರ ಕೆಟ್ಟ ಪರಿಣಾಮ ಬಿದ್ದೈತೆ ಅಥವಾ ಇಲ್ಲೋ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ, ಹೇಳಿಕೆ ಏನಂತಂದ್ರೆ, ಭಾರತ ಮತ್ತು US ನಡಕ ಇನ್ನೂ ಟೆರಿಫ್ ಡೀಲ್ ಆಗ್ವಾತ. ಇಬ್ರು ಫ್ರೆಂಡ್ಶಿಪ್ ಇದ್ದೇವೆ ನಾವು, ಭಾರತ ಮತ್ತು USA ಭಾಳ ಚಲೋ ಫ್ರೆಂಡ್ ಇದ್ದೇವೆ. ಆದ್ರೂ ಭಾರತ US the goods ಮ್ಯಾಗ ಭಾಳ ಟ್ಯಾಕ್ಸ್ ಹಚ್ತೈತಿ. ನಮ್ದು ಯಾರು ವೈರಿಗಳಿದಾರ ಅಥವಾ ಯಾರು ಬೇರೆ ಬೇರೆ ದೇಶಗಳಿದಾವ, ಅವು ಅಷ್ಟು ಪರ್ಸೆಂಟೇಜ್ ಟ್ಯಾಕ್ಸ್ USಗೆ ಹಚ್ಚಂಗಿಲ್ಲ. ಬಟ್ ಭಾರತ USಗೆ ಭಾಳ ಟ್ಯಾಕ್ಸ್ ಹಚ್ತೈತಿ. ಇದು ಒಂದು ಡಿಸಪಾಯಿಂಟ್ ಮಾಡ್ತೈತಿ ನಂಗೆ. ಮತ್ತೊಂದು ಏನು ಹೇಳ್ರಂತಂದ್ರೆ, ಆಗಸ್ಟ್ 1 ಸಮೀಪ ಬರತೈತಿ, ನೋಡ್ಬೋದು ನೀವು. ಆಗಸ್ಟ್ 1 ಸಮೀಪ ಬರತೈತಿ, ಇನ್ನೂ US ಮತ್ತು ಇಂಡಿಯಾ ನಡಕ ಟೆರಿಫ್ದ ಡೀಲ್ ಆಗ್ವಾತ. ಆಗಸ್ಟ್ 1 ತನಕ ಆದ್ರೆ ಚಲೋ, ಅಥವಾ 20ರಿಂದ 25% Tariff ಇಂಡಿಯಾ ಫೇಸ್ ಮಾಡ್ಬೋದು ಅಂತ ಡೊನಾಲ್ಡ್ ಟ್ರಂಪ್ ಅವರ ಹೇರ. ಅದ ಕಾರಣ ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ಇಷ್ಟು ದಿನ ಮಾತುಕತೆ ನಡೆಯತ್ತಿತ್ತ, ಬಟ್ ಇನ್ನೂ ಮಾತುಕತೆ ಇನ್ನೂ ಮುಗ್ದಿಲ್ಲ, ಇನ್ನೂ ಒಂದು ಚಲೋ ನಿರ್ಧಾರಕ್ಕೆ ಎರಡು ದೇಶಗಳು ಬಂದಿಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಈ ಹೇಳಿಕೆ ಮುಖಾಂತರ ನಮ್ಗೆ ಗುರ್ತಾಗ್ಬಿಡ್ತೈತಿ. ಅದ ಕಾರಣ ವೀಕ್ಷಕರು, ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ನೋಡ್ಬೇಕು, ಈಗ ಆಗಸ್ಟ್ 1 ತನಕ ಆದ್ರೆ ಚಲೋ ರೀ, ಆಗಲಿಲ್ಲ ಏನ್ರೇ ಡೊನಾಲ್ಡ್ ಟ್ರಂಪ್ ಅವ್ರ ತಲೆ ತಿರುಗದು 20ರಿಂದ 25% Tariff ಇಂಡಿಯಾ ಮ್ಯಾಗ ಹಚ್ಚಿರಂತಂದ್ರೆ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ನಾನು ಇದ್ರ ಮ್ಯಾಗ ನಿಮ್ದು ಕಣ್ಣಿರ್ಬೇಕಾ. ನಿನ್ನೆ ರಾತ್ರಿ ಡೊನಾಲ್ಡ್ ಟ್ರಂಪ್ ಅವ್ರು ಈ ಥರ ಹೇಳಿಕೆ ಕೊಟ್ಟಿದ್ರಿಂದ ಇವತ್ತು stock market ಮ್ಯಾಗ ಭಾಳ ಕೆಟ್ಟ ಪರಿಣಾಮ ಬೀಳ್ಬೋದು ಅಂತ ಎಲ್ಲಾರ್ದು ಅನುಮಾನ ಇತ್ತ. ಬಟ್ ಅಷ್ಟೇನು ಕೆಟ್ಟ ಪರಿಣಾಮ ಬೀಳಿಲ್ಲ. ನೋಡ್ಬೋದ, ನಿಫ್ಟಿ ಇವತ್ತು 0.14% ಪಾಸಿಟಿವ್ನ ಐತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದ, 0.13% ನೆಗೆಟಿವ್ ಐತಿ. ಅಂತಂದ್ರೆ ಎಲ್ಲಿ ಓಪನ್ ಆಗಿತ್ತ ಅಲ್ಲೇನ ವೀಕ್ಷಕರಿಗೆ ಕ್ಲೋಸ್ ಕೊಟ್ಟೈತಿ. ಬಿದ್ರನು ಬರೀ 71 ಪಾಯಿಂಟ್ ಬ್ಯಾಂಕ್ ನಿಫ್ಟಿ ಬಿದ್ದೈತಿ. ಸೆನ್ಸೆಕ್ಸ್ ನೋಡ್ಬೋದು ನೀವು, 0.18% ಏರೈತಿ. ನಿಫ್ಟಿ ಮತ್ತು ಸೆನ್ಸೆಕ್ಸ್ ಏರೈತ್ರಿ. ಬ್ಯಾಂಕ್ ನಿಫ್ಟಿ ಸ್ವಲ್ಪ ಡೌನ್ ಐತಿ. ಓವರ್ ಆಲ್ ನಾವು ನೋಡ್ರೆ ಮೂರು ಇಂಡೆಕ್ಸ್ಗಳು ಹೆಚ್ಚು ಬಿದ್ದಿಲ್ಲನು ಹೆಚ್ಚು ಏರಿಲ್ಲನು, ಎಲ್ಲ ಓಪನ್ ಆಗಿದ್ದು ಅಲ್ಲೇನ ಕ್ಲೋಸಿಂಗ್ ಕೊಟ್ಟವಂತ ನಾವು ಅನ್ಬೋದು. ಅದ ಕಾರಣ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಈ ಥರ ಹೇಳಿಕೆ ಹೇಳಿದ್ರೇನು ನಮ್ಮ ಮಾರ್ಕೆಟ್ಗೆ ಏನೂ ಪೆಟ್ಟು ಬಿದ್ದಿಲ್ಲ. ಅದರಿಂದನೂ ಮೇನ್ ರೀಸನ್ ಐತಿ. ಒಬ್ಬ ಮನುಷ್ಯ ವೀಕ್ಷಕರೇ ಬರೇ ಏನೇನ್ರೆ ಮಾತಾಡತ್ತಂತಂದ್ರೆ ಆ ಮನುಷ್ಯಂದ ಮಾತಿಗೆ ಕಿಮ್ಮತ್ತು ಉಳಿಯಂಗಿಲ್ಲ ಅಂತ. ಅದೇ ಥರ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಆಗೈತಿ. ಡೊನಾಲ್ಡ್ ಟ್ರಂಪ್ ಅವ್ರು ಎಷ್ಟು ದಿನ ಆತು ನೋಡಿರ್ಬೋದು ನೀವು, ಪ್ರೆಸಿಡೆಂಟ್ ಆದಾಗಿಂದ ಟೆರಿಫ್ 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 ಅಂತ ಮಾತಾಡೇ ಮಾತಾಡಿರ್ ಏನು ಬೇಕಾದ ಹೇಳಿಕೆಯನ್ನು ಕೊಟ್ರೆ ಟೆರಿಫ್ ಹಚ್ತೇನಂತ್ರ ಬತ್ತ ಹಚ್ಚಲಿಲ್ಲ, 90 ಡೇಸ್ ಪಾಸ್ ಮಾಡಿರ, ರೆಸಿಪ್ರೋಕಲ್ ಟೆರಿಫ್ ಹಚ್ತೇನಂದ್ರೆ ಅದು ಹಚ್ಚಿರ ಮತ್ತು ಪಾಸ್ ಮಾಡಿರ. ಆ ಥರ ವೀಕ್ಷಕರೇ ಹೇಳಿ ಹೇಳಿ ಅವ್ರದ ವ್ಯಾಲ್ಯೂ ಅವರ ಕಡಿಮೆ ಮಾಡ್ಕೊಳತ್ತಾರ. ನೀನು ಈ ಥರ ಹೇಳಿಕೆ ಕೊಟ್ಟಿದ್ರೂ ನಮ್ಮ ಮಾರ್ಕೆಟ್ಗೆ ಏನೂ ಕೆಟ್ಟ ಪರಿಣಾಮ ಬಿದ್ದಿಲ್ಲ.
ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರು Tariff ಹಚ್ಚೋರಿದ್ರ ಹಚ್ಚ ಬಿಡ್ತಾರೆ. ಈಗ ಕೆಲವೊಂದು ದೇಶಗಳ ಮ್ಯಾಗ ನೀವು ನೋಡ್ಬೋದು, ಯುರೋಪಿಯನ್ ಯೂನಿಯನ್ ವೀಕ್ಷಕರೇ ಅಂಥ ದೊಡ್ಡದು ವೀಕ್ಷಕರೇ ದೇಶ ಇವೆಲ್ಲ ಕೂಡಿ ಆಗ್ಯಾವ ಯೂನಿಯನ್. ಅಂಥದಕ್ಕನ್ನ ವೀಕ್ಷಕರೇ ಡೈರೆಕ್ಟ್ ಹಚ್ಬಿಟ್ರೆ, ಏನು ಹೇಳಿಲ್ಲ ಏನೂ ಕೇಳಿಲ್ಲ ಹಚ್ಬಿಟ್ರ. ಅದೇ ಥರ ಇಂಡಿಯಾ ಮ್ಯಾಗನು ಹಚ್ಚೋರಿದ್ರೆ ಡೈರೆಕ್ಟ್ ಹಚ್ಬಿಡ್ತೀರ. ಇದು ಒಂದು ಅಂಜಿಸೋ ಸ್ಟ್ರಾಟಜಿ ಅನ್ಸಾತೈತಿ ನಂಗೆ ಡೊನಾಲ್ಡ್ ಟ್ರಂಪ್ ಅವರ. ಈ ಥರ ಹೇಳಿದ್ರೆ ನಮ್ಮ ಭಾರತೀಯರ ಅಂಜ್ಬೋದ, ನಮ್ಮ ಭಾರತರ ಯಾರ್ಯಾರು ಆಫೀಷಿಯಲ್ಸ್ ಇದಾರೆ ಎಲ್ಲ ಅಂಜಿ ಒಂದು ಚಲೋ ನಿರ್ಧಾರಕ್ಕೆ ಬರ್ಬೋದಂತ ವೀಕ್ಷಕರು ಈ ಥರ ಡೊನಾಲ್ಡ್ ಟ್ರಂಪ್ ಅವ್ರು ಅಂಜಿಸಾತಾರಂತ ಮಾರ್ಕೆಟಿಗನು ಅನ್ಸಾತೈತಿ. ಅದ ಕಾರಣನೂ ಮಾರ್ಕೆಟ್ ಇವತ್ತು ಬಿದ್ದಿಲ್ಲ ಅಂತ ನಾವು ಅನ್ಬೋದ. ಇದ ವೀಕ್ಷಕರೇ ಮೇನ್ ನ್ಯೂಸ್ ಇತ್ತ, ಬಟ್ ಅದ್ರಲ್ಲೇನು ನಮ್ಮ ಮಾರ್ಕೆಟ್ಗೆ ಏನು ಕೆಟ್ಟ ಪರಿಣಾಮ ಬಿದ್ದಿಲ್ಲ. ಮತ್ತೊಂದು ಇವತ್ತು ಮೇನ್ ಏನು ನ್ಯೂಸ್ ಇತ್ತಂತಂದ್ರೆ ಟಾಟಾ ಮೋಟರ್ಸ್ದ. ಟಾಟಾ ಮೋಟರ್ಸ್ ನೋಡ್ಬೋದು ವೀಕ್ಷಕರೇ, ಇವತ್ತು 3.5%ಗಿಂತನೂ ಹೆಚ್ಚು ಬಿದ್ದೈತಿ. 3.52 ಅಂತಂದ್ರೆ ಸುಮಾರು 4% ಟಾಟಾ ಮೋಟರ್ಸ್ ಸ್ಟಾಕ್ ಇವತ್ತು ಬಿದ್ದೈತಿ. ಟಾಟಾ ಮೋಟರ್ಸ್ ಈ ಥರ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ಯುರೋಪದ ಏನು ಒಂದು ಕಮರ್ಷಿಯಲ್ ವೆಹಿಕಲ್ ತಯಾರು ಮಾಡೋ ಕಂಪ್ನಿ ಐತಿ. ಕಂಪ್ನಿದ ಹೆಸರು ಏನಂತಂದ್ರೆ ಇನ್ವೆಕೋ ಏನು ಐವೆಕೋ ಈ ಥರ ಐತಿ ವೀಕ್ಷಕರೇ, ನನಗೂ ಕರೆಕ್ಟ್ ಗುರುತಿಲ್ಲ. ಆ ಕಂಪ್ನಿ ವೀಕ್ಷಕರೇ 100% ಸ್ಟೇಕ್ ಟಾಟಾ ಮೋಟರ್ಸ್ ಬಾಯ್ ಮಾಡಿತ. ಗ್ಲೋಬಲ್ ಕಮರ್ಷಿಯಲ್ ವೆಹಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ಇದು ಕಂಪ್ನಿ. ಯುರೋಪ್ನಾಗೆಲ್ಲ ಇವರು ಟ್ರಕ್ಗಳು ವೀಕ್ಷಕರೇ ಭಾಳ ಓಡ್ತಾವ. ಅದನ್ನು $4.5 ಬಿಲಿಯನ್ ಅಥವಾ 40,000 ಕೋಟಿನ ವೀಕ್ಷಕರೇ ಈ ಕಂಪ್ನಿಯನ್ನು ಟಾಟಾ ಮೋಟರ್ಸ್ ಅಕ್ವೈರ್ ಮಾಡಿತ್ತ. ಅಕ್ವೈರ್ ಮಾಡಿತ್ತಂತಂದ್ರೆ ನಿಮ್ಗೆಲ್ಲರಿಗೂ ಅನ್ನಿಸ್ತಿರ್ಬೋದು ಪಾಸಿಟಿವ್ ಆಗ್ಬೇಕಾಯ್ತು, ಯಾಕೆ ಬಿತ್ತು ಸ್ಟಾಕ್? ಯಾಕಂತಂದ್ರೆ ಅಕ್ವೈರ್ ಮಾಡಿತ್ತಂತಂದ್ರೆ ಗ್ಲೋಬಲ್ ಟ್ರಕ್ ಕಂಪ್ನಿ ವೀಕ್ಷಕರೇ ಇವ್ರದ್ದು ಸೇಲ್ಸ್ ಹೆಚ್ಚಾಗ್ತೈತಿ. ಸೇಲ್ಸ್ ಹೆಚ್ಚಾತಂತಂದ್ರೆ ಕಂಪ್ನಿಗೆ ಲಾಭ ಹೆಚ್ಚಾಗ್ತೈತಿ. ಅಂದ್ರೂ ಸ್ಟಾಕ್ ಯಾಕೆ ಬಿತ್ತಂತ ನಿಮ್ದು ತಲೆಗೆಲ್ಲ ಕ್ವಶನ್ ಇರ್ಬೋದಾ. ಕಂಪ್ನಿ ಇವತ್ತು ಈ ಥರ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಟಾಟಾ ಮೋಟರ್ಸ್ ಇನ್ವೆಸ್ಟರ್ಸ್. ಟಾಟಾ ಮೋಟರ್ಸ್ನ ಯಾರ್ಯಾರು ಇನ್ವೆಸ್ಟರ್ಸ್ ಇದಾರಲ್ಲ ರೀ, ಅವರು ವೀಕ್ಷಕರೇ ಇದ್ದ ಡೀಲ ಸೇರ್ಲಿಲ್ಲ. ಯಾಕಂತಂದ್ರೆ ಟಾಟಾ ಮೋಟರ್ಸ್ನಾಗ ಹಲವಾರು ವೆಹಿಕಲ್ಗಳದ ಸೆಗ್ಮೆಂಟ್ ಐತಿ. ಆಟೋ ಸೆಕ್ಟರ್ದ ಕಂಪ್ನಿ, ಬಟ್ ಹಲವಾರು ವೀಕ್ಷಕರೇ ಕೆಟಗರಿದು ವೆಹಿಕಲ್ ಟಾಟಾ ಮೋಟರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ. ಎಕ್ಸಾಂಪಲ್ ಪ್ಯಾಸೆಂಜರ್ ವೆಹಿಕಲ್, EV ಮತ್ತು ಕಮರ್ಷಿಯಲ್ ವೆಹಿಕಲ್, ಈ ಥರ ವೀಕ್ಷಕರೇ ಹಲವಾರು ಥರದ್ದು ವೆಹಿಕಲ್ ಟಾಟಾ ಮೋಟರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ. ಈಗ ಯಾರಿಗಾರ ಒಬ್ರಿಗೆ EVನಾಗ ಹೂಡಿಕೆ ಮಾಡ್ಬೇಕಂತಂದ್ರೆ ಪಾಪ ಅವ EVನಾಗ ಅಷ್ಟೇ ಹೂಡಿಕೆ ಮಾಡಕ್ಕೆ ಬರಂಗಿಲ್ಲ ರೀ. ಯಾರೇ ಇನ್ವೆಸ್ಟರ್ ಟಾಟಾ ಮೋಟರ್ಸ್ನಾಗ ಹೂಡಿಕೆ ಮಾಡ್ಬೇಕಂತಂದ್ರೆ ಟಾಟಾ ಮೋಟರ್ಸದು ಒಮ್ಮೆ ಸ್ಟಾಕ ತೊಗೋಬೇಕಾ, ಆ ಸ್ಟಾಕ್ನಾಗ ಕಮರ್ಷಿಯಲ್ ವೆಹಿಕಲು ಬರ್ತೈತಿ, ಪ್ಯಾಸೆಂಜರು ಬರ್ತೈತಿ, EVನೂ ಬರ್ತೈತಿ. ಮತ್ತು ಈಗ ಇದೇನು ಗ್ಲೋಬಲ್ ಯಾವ್ದು ಕಮರ್ಷಿಯಲ್ ವೆಹಿಕಲ್ ಕಂಪ್ನಿ ಅಕ್ವೈರ್ ಮಾಡಿರಲ್ಲ ರೀ, ಅದು ಬರ್ತೈತಿ. ಅದ ಕಾರಣ ಟಾಟಾ ಮೋಟರ್ಸನ್ನು ಈಗ ಬೇರೆ ಬೇರೆ ಭಾಗವಾಗಿ ಮಾಡ್ಬೇಕು. EVನ ಅಂತ ಬೇರೆ ಮಾಡ್ಬೇಕು, ಟಾಟಾ ಮೋಟರ್ಸ್ EV ಅಂತ, ಟಾಟಾ ಮೋಟರ್ಸ್ ಕಮರ್ಷಿಯಲ್ ವೆಹಿಕಲ್ ಅಂತ ಒಂದು ಬೇರೆ ಕಂಪ್ನಿ ಮಾಡ್ಬೇಕು. ಅಂತಂದ್ರೆ ಯಾವ ಸೆಗ್ಮೆಂಟ್ನಾಗ ಇಂಟ್ರೆಸ್ಟ್ ಇರ್ತೈತಿ, ಯಾವ ಸೆಗ್ಮೆಂಟ್ನಾಗ ಗ್ರೋತ್ ಕಾಣ್ತೈತ್ಲ ರೀ, ಅದ ಸೆಗ್ಮೆಂಟ್ನಾಗ ಇನ್ವೆಸ್ಟರ್ ಹೂಡಿಕೆ ಮಾಡೋಕೆ ಚಲೋ ಆಗ್ತೈತೆ ಅಂತ ವೀಕ್ಷಕರೇ ಎಲ್ಲ ಇನ್ವೆಸ್ಟರ್ಸ್ ತಲೆಗೈತಿ. ಬಟ್ ಈಗ ಇದೇನು ಯುರೋಪದ ವೀಕ್ಷಕರೇ, ಅಥವಾ ಗ್ಲೋಬಲ್ದು ಇದೇನು ಕಮರ್ಷಿಯಲ್ ವೆಹಿಕಲ್ ಕಂಪ್ನಿಯನ್ನು ಅಕ್ವೈರ್ ಮಾಡ್ಯಾರ, ಅದು ಈಗ ಟಾಟಾ ಮೋಟರ್ಸ್ನಾಗನ ಬರೋದ. ನಿಮಗೆ ಆ ಕಂಪ್ನಿನಾಗ ಹೂಡಿಕೆ ಮಾಡಬಾರ್ದಂತಿದ್ರೂ ನೀವು ಟಾಟಾ ಮೋಟರ್ಸ್ ಸ್ಟಾಕನ್ನು ತೊಗೊಂಡ್ರಿ ಅಂತಂದ್ರೆ ಮಾಡ್ದಂಗನ ಆಗ್ತೈತಿ. ಅದ ಒಂದು ಡಿಸಪಾಯಿಂಟ್ ಆತು ಇನ್ವೆಸ್ಟರ್ಸ್ಗೆ. ಅದ ಕಾರಣ ಸ್ಟಾಕ್ ಇವತ್ತು 3.52% ಅಥವಾ 4% ಸುಮಾರು ಟಾಟಾ ಮೋಟರ್ಸ್ ಬಿತ್ತಂತ ನಾವು ಅನ್ಬೋದ. 1000 ರೂಪಾಯಿ ಮ್ಯಾಗ ಹೋಗಿತ್ತು ಸ್ಟಾಕ, ಬಟ್ ನೋಡ್ಬೋದು ಈಗ 668ಗೆ ಟ್ರೇಡ್ ಮಾಡತೈತಿ. ಇದು ನಿಮ್ದು ತಲೆ ಇರಲಿ. ಮತ್ತೊಂದು ಇವತ್ತು ನ್ಯೂಸ್ ಇತ್ತ, ಅದು ಯಾವುದಂತಂದ್ರೆ ಅವೆನ್ಯೂ ಸೂಪರ್ ಮಾರ್ಟ್ ಅಥವಾ ಡಿಮಾರ್ಟ್ ಅನ್ಬೋದ. ಡಿಮಾರ್ಟ್ ಇವತ್ತು ಒಂದೇ ದಿನ 6.75% ಏರೈತ್ರಿ, 6%ಕ್ಕಿಂತನೂ ಹೆಚ್ಚು ಸ್ಟಾಕ್. ಈ ಥರ ಇರಕ್ಕೆ ಮೇನ್ ರೀಸನ್ ಏನಂತಂದ್ರೆ ಪಂಜಾಬ್ನ ವೀಕ್ಷಕರು ಹೊಸ ಸ್ಟೋರ್ ಓಪನ್ ಮಾಡಿತ್ತ ಮತ್ತು ಮ್ಯಾನೇಜ್ಮೆಂಟದ ಒಂದು ಹೇಳಿಕೆನ ಬಂತ, ಈಗ ಇವ್ರ ರ್ಯಾಪಿಡ್ಲಿ ಸ್ಟೋರ್ಗಳನ್ನು ಮತ್ತು ಎಕ್ಸ್ಪ್ಯಾಂಡ್ ಮಾಡೋರಂತ, ಸ್ಟೋರ್ಗಳು ನಮ್ಮ ದೇಶನಾಗ ಭಾಳ ಹಾಕೋರಂತ. ಇದೇನು ವೀಕ್ಷಕರೇ ಕ್ವಿಕ್ ಕಾಮರ್ಸ್ ಕಂಪ್ನಿಗಳು ಅನ್ನತ್ತೀವಲ್ಲ ರೀ, ಇವೆಲ್ಲ ಕ್ವಿಕ್ ಕಾಮರ್ಸ್ ಕಂಪ್ನಿಗಳನ್ನು ಫೈಟ್ ಮಾಡೋರಂತ್ರಿ ಸ್ಟೋರ್ ಹಾಕಿ ಹಾಕಿ ಹಾಕಿ. ಅದ ಕಾರಣ ವೀಕ್ಷಕರೇ ಈಗ ಇದು ಒಂದು ಚಲೋ ಡಿಸಿಷನ್ ತೊಗೊಳತೈತಿ ಅವೆನ್ಯೂ ಸೂಪರ್ ಮಾರ್ಟ. ಅದ ಕಾರಣ ಸ್ಟೋರ್ ಹೆಚ್ಚಾಗೋದ್ರಿಂದ ಅರ್ನಿಂಗ್ಸ್ ಹೆಚ್ಚಾಗ್ತೈತಿ. ಅರ್ನಿಂಗ್ಸ್ ಹೆಚ್ಚಾಗನ ಕಂಪ್ನಿ ವೀಕ್ಷಕರೇ ರಿಸಲ್ಟ್ ಚಲೋ ಬರ್ತಾವ. ರಿಸಲ್ಟ್ ಚಲೋ ಬಂತಂದ್ರೆ ಸಹಜವಾಗಿ ಸ್ಟಾಕ ಏರೇ ಇರ್ತೈತಿ. ಅದ ಕಾರಣ ಇವತ್ತು ಸ್ಟಾಕ 6.75% ಏರೈತಿ ಇವತ್ತು ಅವೆನ್ಯೂ ಸೂಪರ್ ಮಾರ್ಟ್ ಅಥವಾ ಡಿಮಾರ್ಟ್ ಅಂತ ನಾವು ಅನ್ಬೋದ. L&T stock ನೋಡ್ಬೋದು, ಇವತ್ತು 4.68% ಏರಿತ. ಕ್ವಾರ್ಟರ್ಲಿ ರಿಸಲ್ಟ್ ವೀಕ್ಷಕರಿಗೆ ಚಲೋ ಬಂದೈತಿ, ಅನುಮಾನವನ್ನು ಬೀಟ್ ಮಾಡೈತಿ. ಅದ ಕಾರಣ ಸ್ಟಾಕ್ ಭಾಳ ಏರೈತೆ ಅಂತ ನಾವು ಅನ್ಬೋದ. ಅದ ಕಾರಣ ಅವೆನ್ಯೂ ಸೂಪರ್ ಮಾರ್ಟ್ ಆಗಲಿ, L&T ಆಗಲಿ, ಹಲವಾರು ಕಂಪ್ನಿಗಳದ್ದು ರಿಸಲ್ಟನ್ನು ಚಲೋ ಬಂದೈತಿ. ಪಾಸಿಟಿವ್ ನ್ಯೂಸ್ ಇರೋ ಕಾರಣನೂ ಮಾರ್ಕೆಟ್ ಇವತ್ತು ಅಳಗಾಡಲಿಲ್ಲ ಡೊನಾಲ್ಡ್ ಟ್ರಂಪ್ ಅವ್ರದ ಕೆಟ್ಟ ಹೇಳಿಕೆ ಇದ್ರನು. ಅದ ಕಾರಣ ವೀಕ್ಷಕರೇ ಓವರಾಲ್ ನಮ್ಮ stock market ಪಾಸಿಟಿವ್ನ ಐತೆ ಅನ್ಬೋದ. ಇದು ಒಂದು ಅನ್ಸರ್ಟನಿಟಿ ಐತ್ರಿ ನಮ್ಮ stock market ಮ್ಯಾಗ. ಏನು ಅನ್ಸರ್ಟನಿಟಿ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು Tariff. ಇದು ಒಂದ್ಸಲ ಏನ್ರಿ ಕ್ಲಿಯರ್ ಆತಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತಿ. ಓವರಾಲ್ ಮೊನ್ನೆ ದಿನ 24,800 ಕಳ ಹೋಗಿತ್ತು, ಬಟ್ ಈಗ 24,800 ಮ್ಯಾಗ ಇರೋದ್ರಿಂದ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.
ಈಗ ಒಂದು ನ್ಯೂಸ್ ಬರತೈತಿ. ನ್ಯೂಸ್ ಏನು ಬರತೈತಿ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ನಮ್ಮ ದೇಶ ಮ್ಯಾಗ Tariff ಹಚ್ಬಿಟ್ಟಾರ. Tariff 25% ಹಚ್ಚಾರ. ಈಗ 25% Tariff ನಮ್ಮ ಭಾರತಕ್ಕೆ ಪಾಸಿಟಿವ್ ಅಥವಾ ಏನು ನೆಗೆಟಿವ್ ಅಂತ ಡೀಟೇಲ್ದಾಗ ನಾನು ನಾಳೆ ವಿಡಿಯೋ ಮಾಡ್ತೇನೆ. ಅಣ್ಣ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ.